ಏನ್ ಪ್ರಿಯರೇ, ಭಕ್ತನು ಹೇಳಿರುವಂತ ಮಾತು ಎಂಥ ಮಾತು ಗೊತ್ತಾ? ಸರ್ವಶಕ್ತನು ನಿನಗೆ ಬೆಳ್ಳಿಯಾಗಿಯೂ ಚಿನ್ನಗಳ ರಾಶಿಯಾಗಿಯೂ ಇದ್ದಾನಂತೆ. ಯಾರ ದೇವರು? ಭೂಮಿಗೆ ಅಪ್ಪಣೆ ಕೊಟ್ಟು ಚಿನ್ನ, ಬೆಳ್ಳಿ, ಪೆಟ್ರೋಲ್ ಅನ್ನು ಉಕ್ಕಿಸ್ತಿರುವಂತ ದೇವರು ಯಾರಾಗಿದ್ದಾನೆ? ಆತನೇ ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಯೋಬ 22:24 ಇರ್ಬೋದು, ಇಲ್ಲ 20, ಹಾ, ಹೇಳೋಣ ಸರಿ.
25. 24, 25.
ಹಾ.
ನಿನ್ನ ಚಿನ್ನವನ್ನು ಧೂಳಿನಲ್ಲಿ ಹಾಕು.
ನಿನ್ನ ಚಿನ್ನವನ್ನು ಧೂಳಿನಲ್ಲಿ, ನಿನ್ ಚಿನ್ನ ಎಲ್ಲಾಕು? ಕಿವಿಗ, ಕಿವಿಗ, ತಲೆಗ, ಕತ್ಗ ಎಲ್ಲಾಕು?
ಧೂಳಿನಲ್ಲಿ ಹಾಕು.
ಧೂಳಿನಲ್ಲಿ ಹಾಕು. ಬೆಲೆ ಇಲ್ವಾ ಅದಕ್ಕೆ? ದೇವರ ದೃಷ್ಟಿಯಲ್ಲಿ ವ್ಯರ್ಥವಾದದ್ದು.
ಓಫೀರ್ ದೇಶದ ಅಪರಂಜಿಯನ್ನು
ಒಪ್ಪೀರ್ ದೇಶದ ಅಪರಂಜಿ ಪ್ರಿಯರೇ, ಆ ದೇಶದ ಅಪರಂಜಿ ಎಷ್ಟು ಅಮೂಲ್ಯ ಗೊತ್ತಾ? ಎಷ್ಟು ಅಮೂಲ್ಯ ಗೊತ್ತಾ? ಬಹಳ ಅಮೂಲ್ಯ ಅದು. ಅದೆಲ್ಲ ಹಾಕ್ಬೇಕಂತೆ?
ಹೊಳೆಗಳ ಬಂಡೆಗಳಿಗೆ ಎಸೆದು ಬಿಡು.
ಹೊಳೆಗಳ ಬಂಡೆಗಳಿಗೆ ಎಸೆದು ಬಿಡು.
ಸರ್ವಶಕ್ತನು ನಿನಗೆ ಚಿನ್ನವಾಗಿಯೂ ಚಿನ್ನವಾಗಿಯೂ ಬೆಳ್ಳಿಯ ರಾಶಿಗಳಾಗಿಯೂ ಇರುವನು.
ಸರ್ವಶಕ್ತನು ನಿನಗೆ ಚಿನ್ನವಾಗಿಯೂ ಬೆಳ್ಳಿಗಳ ರಾಶಿಯಾಗಿಯೂ ಇರುವನು.
ಇರುವನು.
ಏನ್ ಪ್ರಿಯರೇ, ಇದಿದ್ರೆ, ಈ ಲೌಕಿಕವಾದಂತ ಐಶ್ವರ್ಯ ಇದ್ರೆ ನಿಜವಾದ ಐಶ್ವರ್ಯಕ್ಕೆ ನಾವು ಬೆಲೆ ಕೊಡಕ್ ಆಗಲ್ಲ ಪ್ರಿಯರೇ. ನಿಜ ಪ್ರಿಯರೇ, ಇದು ನಿಜ. ಅನೇಕ ಆಶ್ಚರ್ಯವಾದಂತ ವಿಷಯ ಏನ್ ಗೊತ್ತಾ? ಅನೇಕರು ಚಿನ್ನ ತಗೋತಾರೆ ಪ್ರಿಯರೇ. ಒಂದು ಚಿನ್ನ ಬರುತ್ತೆ, ಗ್ಯಾರಂಟಿ ಚಿನ್ನ ಅಂತ, ಹೌದಾ? ಗ್ಯಾರಂಟಿ ಚಿನ್ನ. ಯಾರು ಕೇಳಿ ಒರಿಜಿನಲ್ ಇದು ಅಂದ್ರೆ, ಇಲ್ಲ ಗ್ಯಾರಂಟಿ ಅಂತಾರೆ. ಅಮ್ಮ ಗ್ಯಾರಂಟಿ ಇದಾ ಅಥವಾ ನಿನ್ನ ಹತ್ರ ಇರೋ ಒರಿಜಿನಲ್? ಆದ್ರೆ ಒರಿಜಿನಲ್ ಗ್ಯಾರಂಟಿ ಅಲ್ಲ. ಈ ಡೂಪ್ಲಿಕೇಟ್ ಒಂದ್ ವರ್ಷದಲ್ಲಿ ಬಣ್ಣ ಹೋಗ್ಬಿಡುತ್ತೆ, ಒಂದ್ ವರ್ಷದಲ್ಲಿ ಬಣ್ಣ ಹೋಗ್ಬಿಡುತ್ತೆ. ತಿರ್ಗಾ ಅವ್ನ್ ಪೈಂಟ್ ಹೊಡೆಯೋನ್ ಹುಡುಕ್ಬೇಕು. ಅವ್ನಿಗೆ ಚಿನ್ನ ಬೆಳ್ಳಿ ಅಂಗಡಿ ಹತ್ರ ನಿಂತಿರ್ತಾನೆ, ಕೂತಿರ್ತಾನೆ ಬೇರೆ ಯಾರು ಬಣ್ಣ ಬೆಳೆದ್ ಕಳ್ಸೋಣ ಅಂತ. ಅಲ್ಲಿ ಹೋಗಿ ಬಣ್ಣ ಬಳಸಿದ್ರೆ ಅದಕ್ಕೆ ಗ್ಯಾರಂಟಿ ಅಂತೆ. ಇಲ್ಲಿ ಮನೇಲಿರೋ ಒರಿಜಿನಲ್ ಚಿನ್ನ ಒರಿಜಿನಲ್ ಗ್ಯಾರಂಟಿ ಅಲ್ಲ, ಡೂಪ್ಲಿಕೇಟ್ ಗ್ಯಾರಂಟಿ. ಈಗ ಪ್ರಪಂಚಕ್ಕೆ ಏನಾಗಿದೆ ಗೊತ್ತಾ? ಕ್ರೈಸ್ತರಿಗೆ ಏನಾಗಿದೆ ಗೊತ್ತಾ? ಒರಿಜಿನಲ್ ಚಿನ್ನವನ್ನು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ, ಧೂಳಿನಲ್ಲೇ ಹಾಕ್ಬಿಟ್ಟಿದ್ದಾರೆ, ಬಂಡೆಗಳ ಸಂಧಿಗಳಿಗೆ ಎಸ್ಬಿಟ್ಟಿದ್ದಾರೆ. ಈಗ ಒರಿಜಿನಲ್ ಯಾರು? ಚಿನ್ನ ಬೆಳ್ಳಿನೇ ಒರಿಜಿನಲ್. ಈಗ ದೇವ್ರು ಒರಿಜಿನಲ್ ಅಲ್ಲ, ಅವ್ರ ಗ್ಯಾರಂಟಿ ಅಲ್ಲ ಪ್ರಿಯರೇ. ಗ್ಯಾರಂಟಿ ಯಾರು? ಈ ಕಷ್ಟ ಬತ್ತು, ರೋಗ ಬತ್ತು, 50 ಗ್ರಾಮ್ ಚಿನ್ನ ಐತೆ, ಫಸ್ಟ್ ಓಡೋಗೋದು ಯಾರ ಹತ್ರ? ಮಾರಾಡಿ ಅಂಗಡಿಯವ್ರ ಹತ್ರ ಓಡೋಯ್ತಿ. ಅವ್ನು ಕೊಡ್ತಾನೆ, ತಾವು ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಡು. ದೇವ್ರ ಪಾದದಲ್ಲಿ ಕೂತ್ಕೊಂಡು ಏನಾದ್ರು ಪ್ರಾರ್ಥನೆ ಮಾಡಿ ದೇವರ ಸೊಲ್ಯೂಷನ್. ಡಾಕ್ಟರ್ ಕೊಟ್ಟಿದ್ದು ದೇವರನ್ನು ಒಪ್ಕೋತೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಲ್ಲಿ ಪ್ರಾಮುಖ್ಯತೆ ಯಾರು ಕೊಡ್ತಾ ಇದ್ದಾರೆ ಪ್ರಿಯರೇ? ಮನುಷ್ಯನು ಚಿನ್ನ ಬೆಳ್ಳಿ ವೈಡೂರ್ಯ ಐಶ್ವರ್ಯಕ್ಕೋಸ್ಕರ. ಆ ಐಶ್ವರ್ಯವು ನಮ್ಮ ಹತ್ರ ಇದ್ರೆ ದೇವ್ರು ಸಂತೋಷ ಪಡ್ತಾರ ಅಥವಾ ಅದು ಇಲ್ಲ ಅಂದ್ರೆ ಸಂತೋಷ ಪಡ್ತಾರ ಅಂತ ನೋಡಿದ್ರೆ, ಅದೇ ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 10ನೇ ವಚನದಲ್ಲಿ ಒಂದು ಸಾರಿ ನೋಡಿಕೊಳ್ಳೋಣ. ಐಶ್ವರ್ಯವಂತನಾದ ಸಹೋದರನು
ತಾನು ಬಂದನೆಂದು
ತಾನು ಹೀನ ಸ್ಥಿತಿಗೆ ಬಂದನೆಂದು ಉಲ್ಲಾಸ ಪಡಲಿ.
ಉಲ್ಲಾಸ ಪಡಲಿ. ಯಾಕೆಂದರೆ ಐಶ್ವರ್ಯವಂತನು ಹುಲ್ಲಿನ ಹೂವಿನಂತೆ ಗತಿಸಿ ಹೋಗುವನು.
ಯಾಕೆಂದರೆ ಐಶ್ವರ್ಯವಂತನು ಹುಲ್ಲಿನ ಹೂವಿನಂತೆ ಗತಿಸಿ ಹೋಗುವನು. ಏನ್ ಪ್ರೇರೆ, ಐಶ್ವರ್ಯವಂತನು ಯಾವ ಸ್ಥಿತಿಗೆ ಬಂದ್ರೆ ಸಂತೋಷ ಪಡ್ಬೇಕು? ಐಶ್ವರ್ಯವಂತನು ಯಾವ ಸ್ಥಿತಿಗೆ ಬಂದ್ರೆ ಸಂತೋಷ ಪಡ್ಬೇಕಂತೆ? ಹೀನ ಸ್ಥಿತಿಗೆ. ಅಂದ್ರೆ ಕಷ್ಟ, ಸಾಲ, ರೋಗ, ಸಮಸ್ಯೆ ಈ ಮಧ್ಯದಲ್ಲಿ ಇದ್ದಾಗ ಏನ್ ಪಡ್ಬೇಕಂತೆ? ಸಂತೋಷ. ಇದೇನಾದ್ರೂ ಕ್ರೈಸ್ತರಿಗೆ ಅರ್ಥ ಆಯ್ತಾಯ್ತಾ? ಇವರೆಲ್ಲ ಉಲ್ಟಾ ಪ್ರೇರೆ. ಏನಾಗಿದ್ದಾರೆ ಇವರು? ವಾಕ್ಯ ಹಿಂಗ್ ಹೇಳಿದ್ರೆ ಇವ್ರು ಉಲ್ಟಾ ತಗೋತಾರೆ. ಏನ್ ಹಿಂದೆಂದ ಓದ್ತಾ ಇದಾರೆ ಏನೋ ಅರ್ಥ ಆಯ್ತಲ್ಲ ಪ್ರೇರೆ. ಯಾವ ರೀತಿ ಓದಿದ್ರು ಇದು ನಿಜವಾಗ್ಲೂ ಅವ್ರಿಗೆ ಅರ್ಥ ಆಯ್ತೈತಲ್ಲ ಗೊತ್ತಾಯ್ತಲ್ಲ ಪ್ರೇರೆ. ಐಶ್ವರ್ಯವಂತನು ತಾನು ಹೀನ ಸ್ಥಿತಿಗೆ ಬಂದನೆಂದು ಸಂತೋಷ ಪಡಲಿ ಅಂದ್ರೆ ನಿಜವಾಗ್ಲೂ ಬೇರೆ ಅವ್ರ ಪ್ರಾರ್ಥನೆ ಕೊಡುವಂತ ರಿಕ್ವೆಸ್ಟ್ಗಳು ನೋಡಿದ್ರೆ, ವಾಕ್ಯ ತಿಳಿದವರು ಆದ್ರೆ ನೋವಾಗುತ್ತೆ, ನಗ ಬರುತ್ತೆ. ಏನಪ್ಪಾ ಇವ್ರಿಗೆ ಏನ್ ಅರ್ಥ ಆಯ್ತಲ್ಲ, ಬೈಬಲ್ ಓದ್ತಾ ಇಲ್ಲ. ನಿನ್ನೆ ರಿಕ್ವೆಸ್ಟ್ ಕೊಟ್ರು. ಅನೇಕ ಡೈಲಿ ರಿಕ್ವೆಸ್ಟ್ ಕೊಡ್ತಾ ಇರ್ತಾರೆ ಬೇರೆ. ಏನಂತ ಅಂದ್ರೆ, ಒಬ್ಬನಿಗೆ ಯಾರೋ ಚೀಟಿ ಹಾಕಿದಂತೆ 2 ಲಕ್ಷ ರೂಪಾಯಿ ಎತ್ಕೊಂಡೋಗಿದ್ದಾನೆ. ಇವನು 2 ವರ್ಷದಿಂದನೂ ಪ್ರಾರ್ಥನೆ ಕೊಡ್ತಾ ಇದ್ದಾನೆ, ರಿಕ್ವೆಸ್ಟ್ ಕೊಡ್ತಾ ಇದ್ದಾನೆ, ಅವ್ನು ಕೊಡ್ತಾ ಇಲ್ಲ ಕಾಸು. <clears throat> ನಾನೊಂದು ರಿಕ್ವೆಸ್ಟ್ ಕೊಟ್ಟೆ. ಏನಂತ ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಒಂದು ಮಾತಿದೆ ಪ್ರಿಯರೇ. 40? ಹಾ, ಓಕೆ.
ನಿನ್ನ ಸಂಗಡ ವ್ಯಾಜ್ಯವಾಡಿ ನಿನ್ನ ಒಳಂಗಿಯನ್ನು ತಕ್ಕೊಳ್ಳಬೇಕೆಂದಿರುವವನಿಗೆ ಮೇಲಂಗಿಯನ್ನು ಬಿಡು.
ಮೇಲಂಗಿಯನ್ನು ಬಿಡು.
ಒಬ್ಬನು ಒಂದು ಮೈಲು ದೂರ ಬಾ ಎಂದು ನಿನ್ನನ್ನು
ಬಾ ಎಂದು ನಿನ್ನನ್ನು ಬಿಟ್ಟಿ ಹಿಡಿದರೆ ಅವನ ಸಂಗಡ 2 ಮೈಲಿ ಹೋಗು.
ನಿನ್ನನ್ನು ಬೇಡುವವನಿಗೆ ಕೊಡು.
ನಿನ್ನನ್ನು ಬೇಡುವವನಿಗೆ ಕೊಡು.
ನಿನ್ನಲ್ಲಿ
ಕಳಾಯಿಸಿಕೊಳ್ಳಬೇಕೆಂದು ಬಂದವನಿಗೆ ಮುಖ ತಿರುಗಿಸಿಕೊಳ್ಳಬೇಡ. ಪ್ರೇರೆ, ಈ ವಚನದಕ್ಕೆ ನಾನು ರಿಕ್ವೆಸ್ಟ್ ಕೊಟ್ಟೆ. ಅದು ಪ್ರಾರ್ಥನೆ ಮಾಡಕ್ಕೆ ಬಾಯೇ ಬರ್ತಾ ಇಲ್ಲ ಪ್ರೇರೆ. ಏನಂತ ಹೇಳಿದೆ ಅಂದ್ರೆ, ಯಾರಾದ್ರೂ ಯಾರಿಗಾದ್ರೂ ಸಾಲ ಕೊಟ್ಟಿದ್ರೆ ಅವರು ಹಿಂದಕ್ಕೆ ಕ್ರೈಸ್ತರು ಕೇಳಬಾರದು. ಅವನಿಗೆ ದೇವರ ಸುವಾರ್ತೆನ ಹೇಳ್ಬೇಕು. ಯೇಸು ಕ್ರಿಸ್ತ ನಿನ್ನನ್ನು ಕಾಪಾಡ್ತಾನೆ, ನಿನ್ನ ಪಾಪ ವಿಮೋಚನೆಗೋಸ್ಕರ ಆತನ ಪ್ರಾಣ ಕೊಟ್ಟಿದ್ದಾನೆ. ನೀನ್ ದುಡ್ದು ಸಾಲ ತೀರಿಸೋದು ಕಷ್ಟ, ದೇವ್ರ ಹತ್ರ ಬಾ, ನಿನಗೆ ಆದ್ರೆ ಕೊಡು, ಇಲ್ಲಾಂದ್ರೆ ದೇವ್ರ ಹತ್ರ ಬಾ, ದೇವ್ರು ನಿನ್ಗೆ ಸಹಾಯ ಮಾಡ್ತಾರಂತ ಸುವಾರ್ತೆ ಹೇಳಿ ಅವನ್ನ ಕರ್ಕೊಬಾ ದೇವ್ರ ಬಳಿಲಿ. ಸಾಲ ಕೊಟ್ಟವ್ರು ಸಾಲ ಕೇಳಬಾರ್ದು, ಈ ವಿಷಯಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂದ್ರೆ ಯಾರು ಪ್ರಾರ್ಥನೆ ಮಾಡ್ತಾರ. ಮತ್ ನಾನೇ ಪ್ರಾರ್ಥನೆ ಮಾಡಿದೆ, ನಾನೇ ರಿಕ್ವೆಸ್ಟ್ ಕೊಟ್ಟಿದ್ದು, ನಾನೇ ಪ್ರಾರ್ಥನೆ ಮಾಡಿದೆ. ಅದ್ರಲ್ಲಿ ಒಂದು ವರ್ಡ್ ಹೇಳ್ದೆ, ಅನ್ಯಾಯದ ಧನದ ಮೂಲಕ ನೀವು ಅನೇಕರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಿ. ಅನ್ಯಾಯದ ಧನದ ಮೂಲಕ, ಅನ್ಯಾಯ ಅಂದ್ರೆ ಅನ್ಯಾಯವಾಗಿ ಸಂಪಾದನೆ ಮಾಡಿ ನಿನ್ನ ಸ್ನೇಹಿತರನ್ನು ಮಾಡ್ಕೊಂತ ದೇವರು ಕೇಳ್ತಲ್ಲ. ಈ ಹಣ ಏನಾಗಿದೆ ಗೊತ್ತಾ? ಅನ್ಯಾಯ ಮಾಡುವಂತದ್ದು. ಪ್ರಪಂಚವನ್ನು ನೋಡಿಕೊಳ್ಳಿ ಪ್ರೇರೆ, ಪ್ರಪಂಚವನ್ನು ಒಂದು ಕಡೆಯಿಂದ ನೋಡಿಕೊಳ್ಳಿ. ಹಣದಿಂದ ಅನ್ಯಾಯ ನಡೀತಾ ಇದೆ ಪ್ರೇರೆ. ಹಣದಿಂದ ಅನ್ಯಾಯ ನಡೀತಾ ಇದೆ. ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಸಮಾಧಾನ ಇಲ್ಲ, ಪ್ರೀತಿ ಇಲ್ಲ. ತಂದೆ ಮಕ್ಕಳ ಮಧ್ಯದಲ್ಲಿ ಸಮಾಧಾನ ಇಲ್ಲ, ಪ್ರೀತಿ ಇಲ್ಲ.
RV college ಹತ್ರ ಕೆಂಗೇರಿ ರೋಡಲ್ಲಿ ಒಂದ್ ದಿವಸ ಬರ್ಬೇಕಾದ್ರೆ ಒಬ್ಬ ವಯಸ್ಸಾದವರು ಯೌವನಸ್ಥರು ನಿಮ್ಮಂತವ್ರು ಇದ್ದವರು, ನಮ್ಮ ಅಣ್ಣನವರು ಇರೋ ತರ ಥಾಮಸ್ ಅಣ್ಣನವರು ಇರುವಂತ ಇಬ್ಬರು ಕತ್ರನ್ ಪಟ್ಟೆ ಹಿಡ್ಕೊಂಡು ಕಿತ್ತಾಡ್ತಾ ಇದ್ದಾರೆ, ಬಲವಾಗಿ ಕಿತ್ತಾಡ್ತಾ ಇದ್ದಾರೆ, ಕಲ್ಲೆತ್ಕೊಂಡು ಹೊಡೆದಾಡ್ತಾ ಇದ್ದಾರೆ. ನಾನು ಬೇರೆ ಬೇರೆಯವ್ರೇನೋ, ನಾನು ಅವ್ರಿಗೆ ವಯಸ್ಸು ಅಂತ ಹೇಳ್ತೇನೆ, ಏನ್ ನಿನ್ ತಂದೆ ಸಂಬಂಧದಲ್ಲಿ ಇದ್ದಾರೆ, ಅವ್ರಿಗೆ ಏನಪ್ಪ ಹಿಂಗ್ ಮಾತಾಡ್ತೀಯ ಹಂಗ್ ಹೊಡಿತೀಯ ಬಿಡು ಅಂತ ಬಿಡಿಸಿ ಎಲ್ಲ ಇದ್ ಮಾಡಿದ್ರೆ ಸೆಂಟ್ರಲ್ ಅವ್ರ ತಾಯಿ ಬಂದು ಬಿಡಿಸ್ತಾ ಇದ್ದಾರೆ, ಇವ್ರು ತಂದೆ ಮಕ್ಳೇನೆ ಅಂತ ಇದ್ದಾರೆ. ಇವರು ತಂದೆ ಮಕ್ಳೇನೆ ಅಣ್ಣ, ಇವ್ರು ನಿಜವಾಗ್ಲೂ ತಂದೆ ಮಕ್ಳೇ ಅಣ್ಣ, ಏಂತಕಮ್ಮ ಹಿಂಗ್ ಕಿತ್ತಾಡ್ತಾ ಇದಾರೆ ಅಂದ್ರೆ, ನನ್ಗೆ ಹುಟ್ಟಿಸಿದ್ಯಾ ಯಾಕೆ ನೀನ್ ನನ್ಗೆ ಆಸ್ತಿ ಕೊಡ್ತಾ ಇಲ್ಲ ಅಂತ ಇವ್ರು ಮಗ. ಇವ್ ನೀನ್ ಒಳ್ಳೆ ಬುದ್ಧಿ ಕಲಿಯೋರ್ಗು ಕೊಡಲ್ಲ ಅಂತ ತಂದೆ. ಒಳ್ಳೆ ಬುದ್ಧಿ ಕಲಿ, ಮನೆಗ್ ಬಾ, ಕರೆಕ್ಟಾಗಿ ಕುಡಿಬೇಡ ನೀನು, ಮನೆಗ್ ಬಾ ಅಂತ ಹೇಳಿದ್ರೆ ಮಗನ ಏನ್ ಮಾಡ್ತಾನೆ, ನಾನು ಏನಾದ್ರು ಮಾಡ್ಕೊಂತ ನೀನ್ ಯಾಕೆ ನನ್ನ ಹುಟ್ಟಿಸ್ದೆ, ನನ್ಗೆ ಆಸ್ತಿ ಬರ್ಕೊಡು ಅಂತ ಮಗನು ಹೊಡಿತಾ ಇದ್ದಾನೆ ತಂದೆಗೆ. ಎಂತ ಪ್ರಪಂಚ ಗೊತ್ತಾ? ಒಂದು ವೇಳೆ ಆಸ್ತಿ ಇಲ್ಲ ಅಂದ್ರೆ ನಾನು ಹೇಳ್ದೆ ಅವ್ರ ತಂದೆಗೆ, ಒಂದು ವೇಳೆ ನಿನ್ನ ಆಸ್ತಿ ಮಡಗಿಲ್ಲ ಅಂದ್ರೆ ನಿನ್ನ ಮಗ ನಿನ್ನ ಪ್ರೀತಿಸ್ತಾ ಇಲ್ಲ. ನಿನ್ನ ಆಸ್ತಿ ಮಡಗಿದ್ ಏನಾಗಿದೆ ಗೊತ್ತಾ? ಅವ್ನ್ ಒಳ್ಳೆ ಗುಣ ಮಡಗ್ಲಿಲ್ಲ ನೀನು, ನಿನ್ನ ಆಸ್ತಿ ಮಡಗಿದ್ದು ಇವತ್ತು ನಿನ್ ವಿಷ ಕಾರ್ತಾ ಇದೆ. ಊಟಕ್ಕಿಂತ ಪ್ರಾಣವು, ಉಡುಪಿಗಿಂತ ದೇಹವು ಮಿಗಿಲಾದದ್ದು ಅನ್ನುವ ಹಾಗೆ ಹಣವು ನಮ್ಮ ಜೀವಕ್ಕೆ ಆಧಾರವಲ್ಲ ಪ್ರಿಯರೇ. ಕುಟುಂಬಗಳನ್ನು ಅಗಲಿಸುವಂತದ್ದು ಹಣ, ಸಂಸಾರಗಳನ್ನು ಮುರಿಯುವಂತದ್ದು ಹಣ ಪ್ರಿಯರೇ. ಕಡೆದಾಗಿ ನೋಡಿಕೊಳ್ಳೋಣ ಪ್ರಿಯರೇ, ಆಗಿನ ಕಾಲದಲ್ಲಿ ಅಪೋಸ್ತಲರು ಮಾಡಿದಂತ ಸೇವೆ, ಅಪೋಸ್ತಲ ಕೃತ್ಯಗಳು 4ನೇ ಅಧ್ಯಾಯ 32ನೇ ವಚನದಿಂದ ಒಂದ್ಸಾರಿ ನೋಡಿಕೊಳ್ಳೋಣ.
ನಂಬಿದ ಮಂಡಳಿಯವರ
ನಂಬಿದ ಮಂಡಳಿಯವರು ಹೃದಯವು ಪ್ರಾಣವು ಒಂದೇ ಆಗಿತ್ತು.
ಹೃದಯವು ಪ್ರಾಣವು ಒಂದೇ ಆಗಿತ್ತು. ಇದಲ್ಲದೆ ಒಬ್ಬನಾದರೂ ತನಗಿದ್ದ ಆಸ್ತಿಯಲ್ಲಿ ಯಾವುದೊಂದನ್ನು ಸ್ವಂತವಾದದ್ದೆಂದು ಹೇಳಲಿಲ್ಲ.
ಇದಲ್ಲದೆ ಒಬ್ಬನಾದರೂ ತನಗಿದ್ದ ಆಸ್ತಿಯಲ್ಲಿ ಯಾವುದೊಂದನ್ನು ಸ್ವಂತವಾದದೆಂದು ಹೇಳಲಿಲ್ಲ.
ಎಲ್ಲವೂ ಅವರಿಗೆ ಹುದುವಾಗಿ ಇತ್ತು. ಮತ್ತು ಕರ್ತನಾದ ಯೇಸು ಜೀವಂತನಾಗಿ ಎದ್ದು ಬಂದನೆಂಬುದಕ್ಕೆ ಅಪೊಸ್ತಲರು ಬಹುಬಲವಾಗಿ ಸಾಕ್ಷಿ ಹೇಳುತ್ತಿದ್ದರು.
ಕರ್ತನಾದ ಯೇಸು ಜೀವಂತನಾಗಿ ಎದ್ದು ಬಂದನೆಂಬುದಕ್ಕೆ ಬಹುಬಲವಾಗಿ ಸಾಕ್ಷಿ ಹೇಳುತ್ತಿದ್ದರು. ಈಗ ನೆಕ್ಸ್ಟ್ ವಚನ ಓದಿ.
ಬಹಳ ದಯವು ಅವರೆಲ್ಲರ ಮೇಲೆ ಇತ್ತು.
ಬಹಳ ದಯವು ಬಹಳ ದಯೆ ಇತ್ತಂತೆ ಪ್ರಿಯರೇ. ಸಭೆಗೆ ಬರುವಂತ ವಿಶ್ವಾಸಿಗಳನ್ನು ನೋಡಿ ಬಹಳ ದಯೆಯಂತೆ, ಕನಿಕರ ಅಂತೆ, ಕಷ್ಟ ಸುಖ ಕೇಳ್ತಾ ಇದ್ದಾರೆ ಅಂತ. ಏನ್ ಪರಿಸ್ಥಿತಿಲಿ ಇದೆಯಾ ನೀನು, ಎಂತ ಸ್ಥಿತಿಲಿ ಇದೆಯಾ ಅಂದ್ರೆ ಹೃದಯವು ಪ್ರಾಣವು ಒಂದೇ ಆಗಿತ್ತು. ಅಂತ ಪರಿಸ್ಥಿತಿಲಿ ಏನ್ ಮಾಡಿದ್ರು ಗೊತ್ತಾ? ಇರೋದನ್ನೆಲ್ಲ ಮಾರಿ, ಕನ್ನಡ ವಚನ ಓದಿಯೋಣ.
ಅವರಲ್ಲಿ ಕೊರತೆ ಪಡುವವನು ಒಬ್ಬನೂ ಇರಲಿಲ್ಲ.
ಅವರಲ್ಲಿ ಕೊರತೆ ಪಡುವವನು ಒಬ್ಬನೂ ಇರಲಿಲ್ಲ. ಯಾಕೆಂದ್ರೆ
ಯಾಕೆಂದರೆ ಹೊಲ ಮನೆಗಳಿದ್ದವರು ಅವುಗಳನ್ನು ಮಾರಿ ಬಂದ ಕ್ರಯವನ್ನು ತಂದು ಅಪೊಸ್ತಲರ ಪಾದಗಳಲ್ಲಿ
ಇದ್ದವರು ಅವುಗಳನ್ನು ಮಾರಿ ಬಂದ ಕ್ರಯವನ್ನು ಅಪೊಸ್ತಲರ ಪಾದಗಳಲ್ಲಿ ಇಡುತ್ತಿದ್ದರು.
ಅದನ್ನು ಪ್ರತಿಯೊಬ್ಬನಿಗೆ
ಅದನ್ನು ಪ್ರತಿಯೊಬ್ಬನಿಗೆ
ಅದನ್ನು ಪ್ರತಿಯೊಬ್ಬನಿಗೆ
ಅವನವನ ಅವಶ್ಯದಂತೆ
ಅವನವನ ಅವಶ್ಯದಂತೆ.
ಅವನವನ ಅವಶ್ಯಕತೆಗೆ.
ಹಂಚಿಕೊಳ್ಳುತ್ತಿದ್ದರು.
ಎಂತಕಪ್ಪ ನೀನ್ ಸಭೆಗೆ ಬರ್ತಾ ಇಲ್ಲ? ಎಂತಕ್ ಬರ್ತಾ ಇಲ್ಲ ಸಭೆಗೆ? ಭಾನುವಾರ ಯಾಕೆ ಬರ್ತಾ ಇಲ್ಲ? ಶನಿವಾರ ಯಾಕೆ ಬರ್ತಾ ಇಲ್ಲ ಸಭೆ ದಿನ?
ಸರ್ ತುಂಬಾ ಪ್ರಾಬ್ಲಮ್ ಇದೆ, ಸಾಲ ಇದೆ, ಮನೇಲಿ ರೋಗದಲ್ಲಿದ್ದಾರೆ, ದುಡಿದೇ ಇದ್ರೆ ಬೇರೆ ಪರಿಸ್ಥಿತಿ ಇಲ್ಲ. ಈ ತರ ಸಮಸ್ಯೆಗಳಲ್ಲಿದ್ದಾಗ ಅವರೆಲ್ಲ ಏನ್ ಮಾಡಿದಾರಂದ್ರೆ ಪ್ರಿಯರೇ, ಅವರ ಹೃದಯವು ಪ್ರಾಣವು ಒಂದಾದದ್ದರಿಂದ ತನ್ನಲ್ಲಿರುವಂತ ಚರಾಸ್ಥಿರ ಆಸ್ತಿಗಳನ್ನು ಮಾರಿ ಸಭೆಯಲ್ಲಿರುವಂತ ವಿಶ್ವಾಸಿಗಳಿಗೆ ಪ್ರಾರ್ಥನೆ ಮಾಡಿ ಅಂತ ಹೇಳಿಲ್ಲ, ಪ್ರಾರ್ಥನೆ ಮಾಡಿ ಅಂತ ಹೇಳಿಲ್ಲ. ಕೇವಲ ಪರಿಸ್ಥಿತಿಗಳು ಬೇರೆ. ಅನೇಕರು ಹೇಳ್ಕೊತಾರೆ ಸೇವಕರ ಹತ್ರ, ನಮ್ಮ ಮನೇಲಿ ಈ ತರ ಪರಿಸ್ಥಿತಿ ಇದೆ, ದಯವಿಟ್ಟು ಪ್ರಾರ್ಥನೆ ಮಾಡಿ ಅಂತಾರೆ. ಯಾಕಂದ್ರೆ ಸೇವಕರ ಹತ್ರ ಕೇಳೋಕೆ ಅವ್ರಿಗೆ ಮನ್ಸು ಬರಲ್ಲ ಪ್ರಿಯರೇ ವಿಶ್ವಾಸಿಗಳಿಗೆ. ಸೇವಕರಿಗೆ ತೊಂದರೆ ಬಂದ್ರೆ ಹಣ ಕೊಡಿ ಅಂತಾರೆ, ವಿಶ್ವಾಸಿಗಳಿಗೆ ತೊಂದರೆ ಬಂದ್ರೆ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ. ಕೇವಲ ಭಯ ಬಾರಿ ಮಾತಿನಿಂದನ ಏನ್ ಮಾಡಿದ್ರಂದ್ರೆ ಪ್ರಿಯರೇ, ಅಪೊಸ್ತಲ ಇದ್ದಿದ್ದನ್ನೆಲ್ಲ ಮಾರಿ ತನ್ನ ಜೊತೆಲಿದ್ದಂತ ವಿಶ್ವಾಸಿಗಳಿಗೆ, ಸೇವಕರುಗಳಿಗೆ, ಕೊರತೆಗಳಿದ್ದವ್ರಿಗೆ ಕೊರತೆಗಳನ್ನು ನೀಗಿಸಿದ್ರು ಪ್ರಿಯರೇ. ಅವರು ಪ್ರಿಯರೇ ನಿಜವಾದ ಭಕ್ತರು. ಈ ದಿನ ಒಂದು ಸೇವಕನು ಸೈಕಲ್ ಹೊಡ್ಕೊಂಡು ಸುವಾರ್ತೆ ಮಾಡ್ತಾ ಇದ್ದಾನೆ, ಒಬ್ಬನು ಕಾರಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾನೆ. ಏನ್ ಪ್ರಿಯರೇ ಇದು ಪ್ರೀತಿನ? ಇದು ಸೇವಕರ ಸೇವಕರ ಮಧ್ಯದಲ್ಲಿ ಪ್ರೀತಿ ಇದೆಯಾ? ದಯೆ ಇದೆಯಾ? ಹೃದಯವು ಪ್ರಾಣವು ಒಂದೇ ಆಗಿದೆಯಾ? ಒಬ್ಬ ನಿನ್ನ ಅಣ್ಣನು ನಿನ್ನ ತಮ್ಮನು ಕ್ರಿಸ್ತನಲ್ಲಿರುವವನು ಕಷ್ಟ ಪಡ್ತಾ ಇದ್ದಾನೆ, ಅವ್ನು ನನ್ನಲ್ಲಿರುವಂತದ್ದು ಸ್ವಲ್ಪ ಸಹಾಯ ಮಾಡೋಣ, ಒಂದು ಟೂ ವೀಲರ್ ಕೊಡ್ಸೋಣ ಆತನಿಗೆ, ಸೈಕಲ್ ಅಲ್ಲಿ ಇದ್ದಾನೆ ಟೂ ವೀಲರ್ ಕೊಡ್ಸೋಣ, ಸಹಾಯ ಮಾಡೋಣ ಅಂತ ಪರಿಸ್ಥಿತಿ ಇಲ್ಲ ಪ್ರಿಯರೇ. ಕ್ರೈಸ್ತರ ಮಧ್ಯದಲ್ಲಿ ಏನಾಗಿದೆ? ಪ್ರೀತಿಯು ತಣ್ಣಗಾಗಿದೆ. ಅಂತ್ಯಕಾಲದಲ್ಲಿ ತಂದೆ ತಾಯಿಗಳ ಪ್ರೀತಿಯು, ಅಣ್ಣ ತಮ್ಮಂದರ ಪ್ರೀತಿಯು, ಬಂಧು ಬಾಂಧವರ ಪ್ರೀತಿಯು, ಸ್ನೇಹಿತರ ಪ್ರೀತಿಯು, ಗಂಡ ಹೆಂಡತಿಯರ ಪ್ರೀತಿಯು ತಣ್ಣಗಾಗುವುದು. ತಣ್ಣಗಾಗ್ಬಿಟ್ಟಿದೆ ಪ್ರಿಯರೇ. ತಣ್ಣಗಾದ್ರೆ ಅದೊಂದು ಫ್ರಿಡ್ಜ್ ಅಲ್ಲಿ ಐಸ್ ಗಟ್ಟಿ ಆಗೋ ರೀತಿಲಿ ಆಗ್ಬಿಟ್ಟಿದೆ. ಕಲ್ಲು ಏನಾಗಿದೆ? ಐಸ್ ಕಲ್ಲಾದಂಗ ಆಗ್ಬಿಟ್ಟಿದೆ ಪ್ರಿಯರೇ ಕ್ರೈಸ್ತರ ಹೃದಯವು. ಪ್ರಾಣ ಯಾವಾಗ ಒಂದಾಗುತ್ತೆ, ಇವರ ಜೀವಿತಗಳು ಯಾವಾಗ ಬದಲಾಗುತ್ತೆ, ಯಾವಾಗ ಇವರು ತನ್ನಲ್ಲಿರುವಂತ ಇರೋದನ್ನೆಲ್ಲ ಮಾರಿ ಅನೇಕ ಸೇವಕರುಗಳಿಗೆ ಸಹಾಯ ಮಾಡುವಂತ ಪರಿಸ್ಥಿತಿ ಎಲ್ಲಿದೆ ಪ್ರಿಯರೇ ಇವರಿಗೆ? ಒಂದು ವಚನವನ್ನು ಕಡಿಮೆಯಾಗಿ ಓದಿಕೋಣ. ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯ 44ನೇ ವಚನದಲ್ಲಿ ನೋಡಿಕೋಣ ಕಡೆದಾಗಿ.
ಪರಲೋಕ ರಾಜ್ಯವು ಹೊಲದಲ್ಲಿ ಹೂಳಿಟ್ಟ ದ್ರವ್ಯಕ್ಕೆ ಹೋಲಿಕೆಯಾಗಿದೆ.
ಹೋಲಿಕೆ ಆಗಿದೆ.
ಒಬ್ಬನು ಅದನ್ನು ಕಂಡುಕೊಂಡು
ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಬಿಟ್ಟು ಅದರಿಂದಾದ ಸಂತೋಷದಿಂದ ತನ್ನ ಬದುಕನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನು ಪ್ರಿಯರೇ.
ಮುಚ್ಚಿಬಿಟ್ಟು ಅದರಿಂದಾದ ಸಂತೋಷದಿಂದ ತನ್ನ ಬದುಕನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನು.
ಪರಲೋಕ ರಾಜ್ಯವು ಹೊಲದಲ್ಲಿ ಹೂಳಿಟ್ಟ ದ್ರವ್ಯಕ್ಕೆ ಹೋಲಿಕೆಯಾಗಿದೆ. ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಬಿಟ್ಟು ಅದರಿಂದಾದ ಸಂತೋಷ. ಒಂದು ಹೊಲ ಕಂಡುಕೊಂಡಂತೆ ಒಬ್ಬ ಮನುಷ್ಯನು, ಓಕೆನಾ, ಉತ್ತಮವಾದ ಮುತ್ತುಗಳನ್ನು ಹುಡುಕುವ ವ್ಯಾಪಾರಸ್ಥನಿಗೆ ಹೋಲಿಕೆಯಾಗಿದೆ. ಅದ್ ಕೆಳಗಡೆ ಅಲ್ವಾ? ಓಕೆ, ಹೋಲಿಕೆಯಾಗಿದೆ. ಒಬ್ಬನು ಅದನ್ನು ಕಂಡುಕೊಂಡು ಮುಚ್ಚಿಬಿಟ್ಟು, ಹೊಲದಲ್ಲಿ ಹೊಲಿಟ್ಟು ಮುಚ್ಚಿಬಿಟ್ಟು ಒಂದು ಅಮೂಲ್ಯವಾದಂತ ಆಭರಣವನ್ನು ಕಂಡುಕೊಂಡಿದ್ದಾನೆ. ಅದು ಹೊಲದಲ್ಲಿ ಹೊಲಿಟ್ಟು ಸಂತೋಷ ಪಡ್ತಾ ಇದ್ದಾನೆ. ಬಹಳ ಸಂತೋಷ ಆಗಿದೆ ಆತನಿಗೆ. ಕೆಡೆ ವಚನ ನೋಡುವಾಗ, ಮತ್ತು ಪರಲೋಕ ರಾಜ್ಯವು ಉತ್ತಮವಾದ ಮುತ್ತುಗಳನ್ನು ಹುಡುಕುವ ವ್ಯಾಪಾರಸ್ಥನಿಗೆ ಹೋಲಿಕೆಯಾಗಿದೆ. ಅವನು ಬಹು ಬೆಲೆಯುಳ್ಳ ಒಂದು ಮುತ್ತನ್ನು ಕಂಡು ತನ್ನ ಬದುಕನ್ನೆಲ್ಲ ಮಾರಿ ಬಂದು ಅದನ್ನು ಕೊಂಡುಕೊಂಡನು.
ಒಂದು ಮುತ್ತನ್ನು ಕಂಡುಕೊಂಡಿದ್ದಾನಂತೆ ಪ್ರೇರೆ. ಅದನ್ನು ಹೊಲದಲ್ಲಿ ಮುಚ್ಚಿಟ್ಟು ಅದನ್ನು ಹೇಗಾದ್ರೂ ಮಾಡಿ ನಾನು ತಗೊಳ್ಳೇಬೇಕು ಅಂತ ತನ್ನ ಬದುಕನ್ನೇ ಮಾಡ್ತಾ ಇದ್ದಾನಂತೆ. ತನ್ನ ಜೀವ, ತನ್ನ ಸರ್ವಸ್ವವನ್ನೇ ಮಾರಿ ಅದನ್ನು ಮಾತ್ರ ನೀನು ಕಂಡ್ಕೋಬೇಕು. ಯಾಕೆ ಗೊತ್ತಾ? ಅದರಲ್ಲಿ ಸಂತೋಷ ಇದೆ. ಅದು ಹುಡುಕಿದ ತಕ್ಷಣ, ಅದು ಸಿಕ್ಕಿದ ತಕ್ಷಣ ಅವನ್ ಏನ್ ಮಾಡ್ತಾನೆ ಗೊತ್ತಾ? ಇದನ್ನ ನಾನು ಹೇಗಾದ್ರೂ ಮಾಡಿ ಕಂಡ್ಕೋಬೇಕು, ನಾನು ಕೊಂಡ್ಕೊಂಡು ಇದನ್ನ ನಾನು ಮಡಿಕೋಬೇಕು ಅಂತ ಅವನ್ ಸಂತೋಷ ಪಡ್ತಾ ಇದ್ದಾನೆ ಒಬ್ಬ ವ್ಯಾಪಾರಸ್ಥನು. ಏನ್ ಗೊತ್ತಾ? ಅದು ಪರಲೋಕ. ಆ ಪರಲೋಕ ಸಂಪಾದನೆ ಮಾಡ್ಕೋಬೇಕಂದ್ರೆ ಏನ್ ಮಾಡಬೇಕು? ಇದ್ದಿದ್ದೆಲ್ಲ ಕಳ್ಕೊಂಡು ದೇವರ ಸೇವೆ ನಿಮಿತ್ತ ಪ್ರೇರೆ. ಮನೆ ಇರುವಂತದ್ದು ತಪ್ಪಲ್ಲ, ಕಾರ್ ಇರುವಂತದ್ದು ತಪ್ಪಲ್ಲ, ಅನೇಕರು ಜನರು ಇರುವಂತದ್ದು ತಪ್ಪಲ್ಲ. ಅವರೆಲ್ಲರೂ ದೇವ್ರಿಗೋಸ್ಕರ ಉಪಯೋಗ ಆಗ್ಬೇಕು ಪ್ರೇರೆ. ಮನೆ ದೇವ್ರಿಗೆ ಉಪಯೋಗ ಆಗ್ಬೇಕು, ಗಾಡಿ ಇದೆಯಾ ದೇವ್ರಿಗೆ ಉಪಯೋಗ ಆಗ್ಬೇಕು. ಈ ತರ ಮಾಡುವಂತ ಸೇವೆ ಬಹಳ ಕಡಿಮೆ ಪ್ರೇರೆ, ಬಹಳ ಕಡಿಮೆ ಜನ. ರಾಮಣ್ಣನವರು ಸೇವೆ ನೋಡ್ತಾ ಇದೀವಾ, ಎಷ್ಟು ಅದ್ಭುತವಾದ ಸೇವೆ ಪ್ರೇರೆ. ಪ್ರತಿಯೊಂದು ಅಂಗಾಂಗಗಳು, ಪ್ರತಿಯೊಂದು ಮನೇಲಿರುವಂತ ಒಂದೊಂದು ವಸ್ತುಗಳು ದೇವರ ಸೇವೆ ನಿಮಿತ್ತ, ದೇವರ ಮಕ್ಕಳ ನಿಮಿತ್ತ ಉಪಯೋಗ ಆಗ್ತಾ ಇದೆ ಪ್ರೇರೆ. ಅದು ನಿಜವಾದ ಸೇವೆ, ಅದು ನಿಜವಾದ ಸೇವೆ, ಭಕ್ತಿ ಅನ್ನಿಸ್ಕೊಳ್ಳುತ್ತೆ ಪ್ರೇರೆ. ಎಲ್ಲ ಇದ್ದು ದೇವರ ಸೇವೆಗೋಸ್ಕರ ಕೆಲಸಕ್ಕೆ ಬಾರದಿರುವಂತ ಕಾರ್ಯಗಳನ್ನು ಮಾಡಿದ್ರೆ ಏನ್ ಪ್ರಯೋಜನ ಇದೆ ಹೇಳಿ? ಏನ್ ಪ್ರಯೋಜನ? ಒಬ್ಬ ಭಕ್ತನು ಈ ರೀತಿ ಹಾಡಾಡ್ತಾನೆ. ಈ ಹಾಡಿಗೆ ಹೋಲಿಕೆ ಆದಂತ ಒಂದು ಪದವನ್ನು ಹಾಡಿದ್ದಾನೆ ಪ್ರೇರೆ. ಕಂಡುಕೊಂಡೆ ಒಂದು ನಿಧಿಯ ಪಡೆದುಕೊಂಡೆ, ಕಂಡುಕೊಂಡೆ ಒಂದು ನಿಧಿಯ ಪಡೆದುಕೊಂಡೆ ಒಂದು ಬೊಕಸ. ಒಂದು ನಿಧಿಯನ್ನು ಕಂಡ್ಕೊಂಡಿದ್ದೀನಿ, ಆ ನಿಧಿ ನಾನು ಕೊಂಡ್ಕೊಳ್ಳೋದಕ್ಕೋಸ್ಕರ ಎಂತ ಪರಿಸ್ಥಿತಿಲಿ ಬೇಕಾದ್ರು, ಎಷ್ಟೇ ಹಣ ಆಗ್ಲಿ, ಸಾಲ ಮಾಡಾದ್ರೂ ನಾನು ಅದನ್ನ ಕೊಂಡ್ಕೊಳ್ಳೇಬೇಕು. ಅಂದ್ರೆ ಸಾಲ ಮಾಡಾದ್ರೂ ದೇವರ ಸೇವೆ ಮಾಡಿ ಆ ಪರಲೋಕ ರಾಜ್ಯಕ್ಕೆ ನಾನು ಹೋಗ್ಬೇಕು. ನಾನು ಅಲ್ಲಿ ಇದ್ದಿದ್ದನ್ನೆಲ್ಲ ಮಾರಿ ದೇವರ ಸೇವೆ ಮಾಡಬೇಕು, ಅದಕ್ಕೋಸ್ಕರನೇ ದುಡಿಬೇಕು ಅಂತ ಭಕ್ತನು ಆ ಲೂಕನು ಬರೆದ ಸುವಾರ್ತೆಯಲ್ಲಿ ಒಬ್ಬ ವ್ಯಾಪಾರಸ್ಥನಿಗೆ ಹೋಲಿಕೆ ಆಗಿದೆ. ಒಬ್ಬ ಭಕ್ತನು ಈ ರೀತಿಯಾಗಿ ಆಡಿ ಮಾಡಿದ್ದಾನೆ, ಕಂಡುಕೊಂಡೆ ಒಂದು ನಿಧಿಯ, ಪಡೆದುಕೊಂಡೆ ಒಂದು ಬೊಕಸ. ಆ ಬೊಕಸವೇ ಪರಲೋಕ ರಾಜ್ಯ. ಆ ಬೊಕಸವನ್ನು ನಾವು ಸಂಪಾದನೆ ಮಾಡ್ಬೇಕಂದ್ರೆ ನಾವು ಈ ಲೋಕದಲ್ಲಿ ಏನ್ ಮಾಡ್ಬೇಕು? ನಮ್ಮಲ್ಲಿರುವುದನ್ನೆಲ್ಲ ಬೇಕು ಪ್ರಿಯರೇ. ಆಹಾರ ಬೇಕು, ವಸ್ತ್ರ ಬೇಕು, ಖಂಡಿತ ಬೇಡ ಅಂತ ನಾನು ಹೇಳಲ್ಲ. ಅದೇ ಹೇಳಿದ್ದಾನಲ್ಲ 1 ತಿಮೋತಿ 6:6 ಏನ್ ಹೇಳಿದ್ದಾನೆ? ನಮಗೆ ಅನ್ನ ವಸ್ತ್ರಗಳಿದ್ದರೆ ಸಾಕು. ನಿಜವಾದ ಭಕ್ತಿ, ನಿಜವಾದ ಅಭಿವೃದ್ಧಿ ಎಂದ್ರಲ್ಲಿದೆ ಅಂದ್ರೆ ಸಂತುಷ್ಟವಾದ ಸಹಿತವಾದ ಭಕ್ತಿ ದೊಡ್ಡ ಲಾಭ, ಚಿಕ್ಕ ಲಾಭ ಅಲ್ಲ ಇದು. ಲಾಟ್ರಿ, ದೊಡ್ಡ ಲಾಟ್ರಿ ಪ್ರಿಯರೇ ಇದು. ಸಂತುಷ್ಟಿ ಸಹಿತವಾದ ಭಕ್ತಿಯು ದೊಡ್ಡ ಲಾಭವೇ ಸರಿ. ಸರಿ ಪ್ರಿಯರೇ, ನಿಜವಾದ ದೊಡ್ಡ ಲಾಭ ನಮ್ಮ ಭಕ್ತಿ, ಒಳಗಡೆ ಇರುವಂತ ದೇವರ ವಾಕ್ಯ, ಆ ದೇವರು.
ಆತನನ್ನು ಸಂಪಾದನೆ ಮಾಡಬೇಕು, ದೇವರನ್ನು ಸಂಪಾದನೆ ಮಾಡಬೇಕು. ದೇವರನ್ನ ಸಂಪಾದನೆ ಮಾಡಿದ್ರೆ ದೇವರ ಆ ಪರಲೋಕವನ್ನು ಕೊಡ್ತಾರೆ. ಆತನೇ ನಿಜವಾದ ಐಶ್ವರ್ಯವಂತನು, ಆತನೇ ನಿಜವಾದ ಬೆಳ್ಳಿ, ನಿಜವಾದ ಬಂಗಾರಕ್ಕಿಂತ ಅಮೂಲ್ಯವಾದವನು. ಅದನ್ನೆಲ್ಲ ರೋಡ್ಗೆ ಸಾಕು, ನಾನು ನಿನಗೆ ಬೆಳ್ಳಿಯಾಗಿಯೂ ಚಿನ್ನಗಳ ರಾಶಿಯಾಗಿಯೂ ಇರುವೆನು. ಆತನಿದ್ರೆ ಏನ್ಪಿವೆ? ರೋಗಕ್ಕೆ ಭಯ ಪಡ್ಬೇಕಾ? ರೋಗ ಹೋದ್ರೆ ಅದ್ಭುತ ಅಂತಾರೆ. ರೋಗ ಇದ್ದು ಚೆನ್ನಾಗಿರುವಂತ ಮನುಷ್ಯ ಸಾಯೋಗಿಂತ ಆಯುಷ್ ಕಾಲವಾಗಿ ಇನ್ನ 5 ವರ್ಷ ಬದುಕಿ ಸತ್ರೆ ಇದು ಆಶೀರ್ವಾದ ಅಲ್ಲ ಅಂತಾರೆ ನಮ್ ಕ್ರೈಸ್ತರು. ರೋಗ ಇದೆ, ಕಾರಣಕ್ಕೆ ಫಸ್ಟ್ 23 ವರ್ಷದಿಂದ HIV AIDS ರೋಗ ಇದೆ. 23 ವರ್ಷದಿಂದ ರೋಗ ಇದೆ. ಆ ಡಾಕ್ಯುಮೆಂಟ್ ಇದೆ ಅವ್ರ ಹತ್ರ, ತಗೋಗಿ ಅನೇಕ ಕಡೆ ಸಾಕ್ಷಿ ತೋರಿಸ್ತಾರೆ. ಅಂದ್ರೆ ಮನುಷ್ಯ ಸಾಯ್ತಾ ಇಲ್ಲ ಪ್ರಿಯರೇ. ಇದು ಅದ್ಭುತನ ಅಥವಾ ರೋಗ ಅವ್ರಿಗೆ 23 ವರ್ಷದಿಂದನೇ ಹೊಟ್ಟೋಯ್ತು, ಅವ್ರು ಬದುಕಿರೋದು ಅದ್ಭುತನ? ರೋಗ ಇದೆ, ರೋಗ ಇದೆ, ಬದುಕಿದ್ದಾರೆ, ಇದು ಆಶೀರ್ವಾದ. ಈಗ ನಮ್ಮ ಹತ್ರ ಏನೂ ಇಲ್ಲ, ಈಗ ನಮ್ಮ ಹತ್ರ ಏನೂ ಇಲ್ಲ. ಐಶ್ವರ್ಯವಂತನಿಗಿಂತ ಒಳ್ಳೆ ಜೀವನವನ್ನು ಬದುಕ್ತಾ ಇದೀವಿ, ಆತನಿಗಿಂತ ತೃಪ್ತಿಯಾಗಿದ್ದೀವಿ, ಆತನಿಗಿಂತ ನಿದ್ದೆ ಮಾಡಿ ಕೂಡಲೇ ಎಚ್ಚರಗೊಂಡು ದೇವರ ಪಾದದಲ್ಲಿ ಕೂತ್ಕೋತಾ ಇದೀವಿ ಅಂದ್ರೆ ಯಾವ್ದು ಆಶೀರ್ವಾದ? ಇದು ಆಶೀರ್ವಾದ. ಇದು ಸಂತುಷ್ಟ ಸಹಿತವಾದ ಲಾಭ. ಈ ಲಾಭವನ್ನು ಪಡೆದುಕೊಂಡಂತವ್ರು ನಾವೇನಾಗಿದ್ದೀವಿ ಅಂದ್ರೆ ಧನ್ಯರೇ ಸರಿ. ನಿನ್ನನ್ನು ಆರಾಧಿಸುವ ನಾವು ಧನ್ಯರು, ನಿನ್ನನ್ನು ನಂಬಿರುವ ನಾವು ಎಷ್ಟೋ ಧನ್ಯರು ಪ್ರಿಯರೇ. ಆ ಧನ್ಯತೆಯಲ್ಲಿ ನಮ್ಮನ್ನು ಸೇರಿಸಿದಂತ ದೇವರಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಮರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಪ್ರಿಯರೇ. ಧನ್ಯವಾದಗಳು.